ಚಿತ್ರಕಲೆ, ಸಂಗೀತ, ನೃತ್ಯ, ನಾಟಕ ಹೀಗೆ ಕಲಾಪ್ರಕಾರಗಳ ವಿವಿಧ ಮಾಧ್ಯಮಗಳನ್ನು ವಿಮರ್ಶಿಸುವ ಮೂಲಕ kannada ಸಾಹಿತ್ಯದಲ್ಲಿ ಹೊಸ ಯುಗಕ್ಕೆ ನಾಂದಿ ಹಾಡಿದ ವಿಮರ್ಶಕರಲ್ಲಿ ಬಿ ವಿ ಕೆ ಶಾಸ್ತ್ರಿ ಪ್ರಮುಖರು. ಕನ್ನಡದಲ್ಲಿ ಕೇವಲ ಸಾಹಿತ್ಯಕ್ಕೆ ಮಾತ್ರ ಸೀಮಿತವಾಗಿದ್ದ ವಿಮರ್ಶಾ ವಲಯವನ್ನು ಕಲೆಯ ಇತರ ಕ್ಷೇತ್ರಗಳಿಗೂ ವಿಸ್ತರಿಸಿದ ಹಿರಿಮೆಗೆ ಪಾತ್ರರಾಗಿರುವ ಬೆಂಗಳೂರು ವೆಂಕಟಸುಬ್ಬಯ್ಯ ಕೃಷ್ಣಶಾಸ್ತ್ರಿಗಳು ಮೈಸೂರು ಜಿಲ್ಲೆಯ ನಂಜನಗೂಡಿನವರು. ಹುಟ್ಟಿದ ಮನೆಯಲ್ಲಿ ಸದಾ ಸಂಗೀತದ ವಾತಾವರಣ. ಊರ ಹೊರಗಿನ ಕೇರಿಗಳಲ್ಲಿ ಜಾತ್ರೆಗಳ ಸಂಭ್ರಮ, ಜೊತೆಗೆ ಜಾನಪದ ಗೀತೆಗಳ ಬೆಡಗು. ಹೀಗಾಗಿ ಬಾಲ್ಯದಿಂದಲೇ ಶಾಸ್ತ್ರಿಗಳಿಗೆ ಶಾಸ್ತ್ರೀಯ ಹಾಗೂ ಜನಪದ ಸಂಗೀತ ಎರಡರಲ್ಲೂ ಅಪಾರ ಆಸಕ್ತಿ. ವೆಂಕಟಸುಬ್ಬಯ್ಯ ಶಾಸ್ತ್ರಿಗಳ ತಂದೆ, ತಾಯಿ ಸುಬ್ಬಮ್ಮ. ಹುಟ್ಟಿದ ಊರಿನಲ್ಲೇ ವಿದ್ಯಾಭ್ಯಾಸ. ಮಾಧ್ಯಮಿಕ ಶಾಲೆ ಓದುತ್ತಿದ್ದಾಗಲೇ ಸಂಗೀತದ ಕಡೆಗೆ ಒಲವು. ಇದಕ್ಕೆ ಕಾರಣರಾದವರು ಉಪಾಧ್ಯಾಯರಾಗಿದ್ದ ಎನ್. ಸುಬ್ಬಯ್ಯ ಸುಬ್ಬರಾಮಯ್ಯನವರು. SSLC ಮುಗಿಸಿದ ಬಳಿಕ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿಗೆ ಪ್ರಯಾಣ. ಕಲೆಯಲ್ಲಿ ವಿಶೇಷ ಆಸಕ್ತಿ. ಆದ್ದರಿಂದ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆಗೆ ಸೇರ್ಪಡೆ. N. G. Pavanje, K. Keshavaiah, S. G. Tankasale, M. Veerappa, Y. Subrahmanyaraju, Venugopala Naidu ಪ್ರಸಿದ್ಧ ಗುರುಗಳಲ್ಲಿ ಶಿಷ್ಯವೃತ್ತಿ. ಜಲವರ್ಣ ಚಿತ್ರ ರಚನೆಯಲ್ಲಿ ಖ್ಯಾತರಾಗಿದ್ದ ನಂಜನಗೂಡಿನ ಎಸ್. ಎನ್. ಸುಬ್ಬುಕೃಷ್ಣರ ಹಾದಿಯಲ್ಲಿ ಸಾಗಲು ಬಯಸಿದ ಶಾಸ್ತ್ರಿಗಳು ಚಿತ್ರಕಥೆಯಲ್ಲಿ ಗಳಿಸಿದ್ದು ಡಿಪ್ಲೊಮಾ. ಚಿತ್ರಕಲೆ ಅಭ್ಯಾಸದ ಜೊತೆಜೊತೆಗೆ ಸಂಗೀತದ ಸೆಳೆತಕ್ಕೊಳಗಾದ ಶಾಸ್ತ್ರಿಗಳು ಅರಮನೆಯ ಆಸ್ಥಾನ ವಿದ್ವಾನ್ ರಾಮರಾವ್ ಅವರ ಶಿಷ್ಯರಾಗಿ 5 ವರ್ಷ ಕರ್ನಾಟಕ ಸಂಗೀತ ಕಲಿತರು. ಚಿತ್ರಕಲೆಯಲ್ಲಿ ಡಿಪ್ಲೊಮಾ ಮುಗಿಸಿದ ಶಾಸ್ತ್ರಿಗಳು ಕೆಲವು ವರ್ಷ ಕಾಲ ನಿರುದ್ಯೋಗಿಯಾಗಿ ಕಾಲ ಕಳೆಯಬೇಕಾದಂಥ ಅನಿವಾರ್ಯ ಸನ್ನಿವೇಶ. ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ಸ್ಕೌಟ್ ಅಸೋಸಿಯೇಷನ್ನಲ್ಲಿ ಸ್ವಲ್ಪ ಕಾಲ ಉದ್ಯೋಗಿಯಾಗಿ ಕಾರ್ಯನಿರ್ವಹಿಸಿದರು. ಆ ದಿನಗಳು ಅವರ ಬದುಕಿನ ಬಹಳ ಮಹತ್ವದ ಕಾಲ. ವಿದ್ಯಾರ್ಥಿಗಳೊಂದಿಗೆ ಹಾಗೂ ವಿಶ್ವವಿದ್ಯಾನಿಲಯದ ಪಂಡಿತರೊಂದಿಗೆ ಬೆರೆಯುವ ಸದಾವಕಾಶ ದೊರೆತದ್ದು ಈ ಸಂದರ್ಭದಲ್ಲೇ. ಅಲ್ಲದೆ ವಿಶ್ವವಿದ್ಯಾಲಯದ ಮತ್ತು ಓರಿಯೆಂಟಲ್ ಗ್ರಂಥಾಲಯಗಳು ಶಾಸ್ತ್ರಿಗಳ ಬಾಳಿನಲ್ಲಿ ಹೊಸ ಲೋಕವನ್ನೇ ತೆರೆದವು. ಸಂಗೀತ, ಶಿಲ್ಪ, ಕಲೆ ಸಂಬಂಧಿಸಿದ ದೇಶ ವಿದೇಶಗಳ ಅನೇಕ ಗ್ರಂಥಗಳನ್ನು ಅವರು ಅಧ್ಯಯನ ಮಾಡಿದರು. ಅಲ್ಲದೆ ಇದೇ ಸಮಯದಲ್ಲಿ ಅನೇಕ ಸಾಹಿತಿಗಳ ಪರಿಚಯವಾಯಿತು. ಟಿ. ಪಿ. ಕೈಲಾಸಂ ಜೊತೆ ಕೆಲವು ತಿಂಗಳು ಕಳೆದದ್ದು ಅವರ ಬದುಕಿನಲ್ಲೊಂದು ಅವಿಸ್ಮರಣೀಯ ಅಧ್ಯಾಯ. ಪತ್ರಿಕೆಗಳಲ್ಲಿ ಶಾಸ್ತ್ರಿಗಳು ಬರೆಯಲಾರಂಭಿಸಿದ್ದು ಇದೇ ಅವಧಿಯಲ್ಲಿ. ಅವರ ಬರಹ ಮೊದಲು ಪ್ರಕಟವಾಗಿದ್ದು ಮೈಸೂರಿನ ಸಾಧ್ವಿಯಲ್ಲಿ. ವಿಶ್ವವಿದ್ಯಾಲಯದ ಗ್ರಂಥಾಲಯದಲ್ಲಿ ಅನಿರೀಕ್ಷಿತವಾಗಿ ಭೇಟಿಯಾದ ಡಾಕ್ಟರ್ ಎ. ಆರ್. ಕೃಷ್ಣಶಾಸ್ತ್ರಿಗಳು ಕಲೆಯ ಬಗ್ಗೆ ಲೇಖನ ಬರೆದುಕೊಡುವಂತೆ ಬಲವಂತ ಮಾಡಿದ ಫಲವಾಗಿ ಶಾಸ್ತ್ರಿಗಳು ಪ್ರಬುದ್ಧ ಕರ್ನಾಟಕದ ಲೇಖನ ಬಳಗದಲ್ಲಿ ಸೇರ್ಪಡೆಯಾದರು. ಕಲೆ ಕುರಿತಂತೆ ಮೈಸೂರಿನ ಆಕಾಶವಾಣಿಯಲ್ಲಿ ಪ್ರಸಾರವಾಗುತ್ತಿದ್ದ ಕಾರ್ಯಕ್ರಮಗಳಲ್ಲೂ ಅವರು ಪಾಲ್ಗೊಳ್ಳತೊಡಗಿದರು. 1943ರಲ್ಲಿ ಸರ್ಕಾರದ ಟ್ರೆಜರಿ ಡಿಪಾರ್ಟ್ಮೆಂಟ್ನಲ್ಲಿ ಉದ್ಯೋಗಿಯಾಗಿ ಸೇರ್ಪಡೆಯಾದ ಶಾಸ್ತ್ರಿಗಳು ನಿವೃತ್ತರಾಗುವವರೆಗೂ ಆ ಇಲಾಖೆಯಲ್ಲೇ ದಕ್ಷತೆಯಿಂದ ಕಾರ್ಯನಿರ್ವಹಿಸಿದರು.
ಉದ್ಯೋಗದಲ್ಲಿದ್ದರೂ ಕಲೆಗಳ ಬಗ್ಗೆ ಆಸಕ್ತಿ ಕಳೆದುಕೊಳ್ಳದಿದ್ದುದು ಅವರ ವ್ಯಕ್ತಿತ್ವದ ವಿಶೇಷ. ಪ್ರಜಾವಾಣಿ ಸುದ್ದಿ ಸಂಪಾದಕರಾಗಿದ್ದ ಇ. ಆರ್. ಸೇತುರಾಂ, ಸಾಪ್ತಾಹಿಕದ ಸಂಪಾದಕರಾಗಿದ್ದ ಎಂ. ಬಿ. ಸಿಂಗ್ ಸಂಗೀತ ಕಲೆ ಕುರಿತು ಬರೆಯುವಂತೆ 1953ರಲ್ಲಿ ಶಾಸ್ತ್ರಿಗಳಿಗೆ ಹೇಳಿದರು. ಅದೇ ಸಮಯದಲ್ಲಿ ಜನಪ್ರಗತಿ ವಾರಪತ್ರಿಕೆಯ ಎಸ್. ಎನ್. ಸೀತಾರಾಮಶಾಸ್ತ್ರಿ ಅವರು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿದ್ದ ರಾಷ್ಟ್ರೀಯ ಸಂಗೀತ ಕಾರ್ಯಕ್ರಮಗಳ ಕುರಿತು ತಮ್ಮ ಪತ್ರಿಕೆಯಲ್ಲಿ ವಿಮರ್ಶಿಸುವಂತೆ ಹೇಳಿದರು. ಗೆಳೆಯ ಬಿ. ಎಸ್. ರಾಮರಾವ್ ಡೆಕ್ಕನ್ ಹೆರಾಲ್ಡ್ ಸಂಪಾದಕ ಪೋತನ್ ಜೋಸೆಫ್ರನ್ನು ಪರಿಚಯಿಸಿದಾಗ ಅವರು ಕಲೆ, ಸಂಗೀತ ಕುರಿತು ಇಂಗ್ಲಿಷ್ನಲ್ಲಿ ಬರೆದು ಕೊಡುವಂತೆ ಹೇಳಿದರು. ಇದರಿಂದಾಗಿ ಕನ್ನಡ, ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಶಾಸ್ತ್ರಿಗಳು ವಿಮರ್ಶೆಗಳನ್ನು ಬರೆಯಲಾರಂಭಿಸಿದರು. ಮುರಳಿ ಎಂಬ ಲೇಖನೀನಾಮ ಬಳಸತೊಡಗಿದರು. ಕರ್ನಾಟಕ ಸಂಗೀತಗಾರರು ಶಿರೋನಾಮೆಯಲ್ಲಿ ಇವರು 1950ರಲ್ಲಿ ಇಂಗ್ಲಿಷ್ನಲ್ಲಿ ಬರೆದ ಲೇಖನಮಾಲೆ ಇಲಿಸ್ಟ್ರೇಟೆಡ್ ವೀಕ್ಲಿಯಲ್ಲಿ ಪ್ರಕಟವಾದಾಗ ದೇಶದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ಕರ್ನಾಟಕ ಸಂಗೀತಗಾರರ ಪರಿಚಯವಾಗಿ ಕಲಾವಿದರ ಪ್ರತಿಷ್ಠೆ, ಗೌರವ ಹೆಚ್ಚಿದವು. ಕೇವಲ ಪತ್ರಿಕೆಗಳಲ್ಲಿ ಮಾತ್ರವಲ್ಲ, ಅನೇಕ ಸಂಭಾವನಾ ಗ್ರಂಥ ಹಾಗೂ NCPA journal, Madras Music Academy journal ಮುಂತಾದ ಇಂಗ್ಲಿಷ್ ಮ್ಯಾಗಝೀನ್ಗಳಲ್ಲೂ ಶಾಸ್ತ್ರಿಯವರ ಬರಹಗಳು ಪ್ರಕಟವಾಗಿವೆ. Traditional Paints of Karnataka, Murals of Karnataka, Modern Art, 25 Old Masters, Creative Artists, Drawings ಇವು ಕಲೆಗೆ ಸಂಬಂಧಪಟ್ಟಂತೆ ಪ್ರಕಟವಾದ ಶಾಸ್ತ್ರಿಯವರ ಕೃತಿಗಳಾದರೆ, ಸಂಗೀತಕ್ಕೆ ಸಂಬಂಧಿಸಿದ ಅವರ ಗ್ರಂಥಗಳು ಮೈಸೂರು ಟಿ. ಚೌಡಯ್ಯ, ಬಡೇ ಗುಲಾಂ ಅಲಿ ಖಾನ್ ಮತ್ತು ಬೆಂಗಳೂರು ನಾಗರತ್ನಮ್ಮ. ಕೇಂದ್ರ ನಾಟಕ ಅಕಾಡೆಮಿ, ಕೇಂದ್ರ ಲಲಿತಕಲಾ ಅಕಾಡೆಮಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುವ ಶಾಸ್ತ್ರಿಗಳು ಸಂಗೀತ ಕಲೆಗೆ ಸಂಬಂಧಿಸಿದಂತೆ ಅನೇಕ ಸಂಘ ಸಮಿತಿಗಳ ಸದಸ್ಯರಾಗಿ ತಮ್ಮ ಅಮೂಲ್ಯ ಸಲಹೆ ನೀಡಿದ್ದಾರೆ. ಸಂಗೀತ ಕಲಾಕ್ಷೇತ್ರಕ್ಕೆ ಅನುಪಮ ಕೊಡುಗೆ ನೀಡಿರುವ ಅವರಿಗೆ ಸಂದಿರುವ ಪ್ರಶಸ್ತಿ ಪುರಸ್ಕಾರಗಳು ಹಲವಾರು. ಆಕಾಶವಾಣಿ ವಾರ್ಷಿಕ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿ, ಮದ್ರಾಸ್ ಸಂಗೀತ ಅಕಾಡೆಮಿ ನೀಡಿದ TTK ಪ್ರಶಸ್ತಿ, ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಲಲಿತಕಲಾ ಅಕಾಡೆಮಿಯ ಪ್ರಾದೇಶಿಕ ವಿಮರ್ಶಕ ಪ್ರಶಸ್ತಿ ಇವು ಪ್ರಮುಖವಾದವುಗಳು. Pandit Ravishankar, M. S. Subbulakshmi, G. N. Balasubramanya Doraiswamy Iyengar ಹೀಗೆ ಅನೇಕ ಹಿರಿಯ ಕಲಾವಿದರ ಸ್ನೇಹವನ್ನು ಪಡೆದಿರುವ ಭಾಗ್ಯ ಶಾಸ್ತ್ರಿಯವರದು.